1 ಲಕ್ಷ ಮುಖ್ಯಮಂತ್ರಿ ಕನ್ನಡ 1 BHK flat. Friend, ನಿಮಗೆ ಸುಮಾರು ನಾನು ವೀಡಿಯೋಗಳು ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಸಹ ಕಮೆಂಟ್ಗಳಲ್ಲಿ ಕೇಳ್ತಾ ಇದ್ದೀರಾ, ಸುಮಾರು ಊರುಗಳ ಹೆಸರು ನಮಗೆ 1 BHK ಫ್ಲ್ಯಾಟ್ಗಳು ವಿಡಿಯೋ ಮಾಡಿ ಸರ್ ಅಂತ ತಿಳಿಸ್ತಾ ಇದ್ದಾರೆ. ನಾನು ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್, ನಾನು ಒಂದು ಕಡೆ ವಿಸಿಟ್ ಮಾಡಬೇಕು, ನೀವು ಕೇಳ್ತೀರಾ, ಬಟ್ ಒಂದು ಕಡೆ ನಾನು ವಿಡಿಯೋ ಮಾಡಬೇಕು ಅಂದರೆ ಒಂದು 400ರಿಂದ 500 ರೂಪಾಯಿ ಖರ್ಚು ಬಂದೇ ಬರುತ್ತೆ. ನಮ್ಮ ನೋಡ್ಕೊಂಡು ನಾನು ಏರಿಯಾಕ್ಕೆ ಹೋಗಿ ವಿಡಿಯೋ ಮಾಡ್ತೀನಿ. ಹಾಗಾಗಿ ನಾನು ಎಲ್ಲ ಒಂದೇ ಸರಿ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಈ ಒಂದು ಒಂದು ವಾರದಲ್ಲಿ ನಾನು ಮೂರು ಸರಿ ಹೋದರೆ 1,500 ರೂಪಾಯಿ ದುಡ್ಡು ಬೇಕಾಗುತ್ತೆ. ಹಾಗಾಗಿ ನನ್ನ ಹತ್ರ ಎಷ್ಟು ಹಣ ಇದ್ದಾಗ ವಿಡಿಯೋ ಮಾಡ್ಕೊಂಡು ನಿಮಗೆ ಮಾಹಿತಿ ಕೊಡ್ಕೊಂಡು ಅಪ್ಲೋಡ್ ಮಾಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ಯಾಕೆಂದರೆ ಯಾವುದೇ ಒಂದು ಏರಿಯಾಕ್ಕೆ ಹೋದರೂ ಸಹ ಸುಮಾರು 1 BHK ಫ್ಲಾಟ್ಗಳು ಎಲ್ಲ ಸಿಟಿಯಿಂದ ದೂರನೇ ಇರೋದು. ಹಳ್ಳಿಗಾಡುಗಳಲ್ಲಿ ನಿಮಗೆ ನಾನು ಹೇಳೋ ವಿಷಯ ಅವಶ್ಯಕತೆಯೇ ಇರಲ್ಲ. ನಾನಿರೋದು ನೆಲಮಂಗಲ. ನೆಲಮಂಗಲದಿಂದ ನಾನು ರೀಚ್ ಯಾವುದೇ ಒಂದು ಏರಿಯಾಕ್ಕೆ ಹೋದರೂ ಸಹ ತುಂಬ ದೂರ ಆಗುತ್ತೆ. ಈಗ ಎಕ್ಸಾಂಪಲು ನೆಲಗುಡಿ ಆಗಿರ್ಬೋದು, ಬಿದರಳ್ಳಿ ಆಗಿರ್ಬೋದು, ದೊಡ್ಡನಾಗಮಂಗಲ ಆಗಿರ್ಬೋದು, ಪ್ರತಿಯೊಂದು ಏರಿಯಾದಲ್ಲೂ ಆಗುತ್ತೆ. ಹಾಗಾಗಿ ನಾನು ಅಮೌಂಟು ನಮ್ಮ ಹತ್ರ ಕೈ ಅವಕಾಶ ಇದ್ದಾಗ ನಾನು ಆದಷ್ಟು ದೂರಗಳಲ್ಲಿ ಹೋಗಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಎಲ್ಲ ವೀಡಿಯೋನು ನಾನು ಖಂಡಿತವಾಗಿ ಅಪ್ಲೋಡ್ ಮಾಡ್ತೀನಿ. ನನಗೆ ಯಾವುದೇ ಕಾರಣದಿಂದ ಯಾವುದೇ ಒಂದು ಅಮೌಂಟು ಸರ್ಕಾರದಿಂದ ಆಗಲಿ, ಏನು ಜಾಹೀರಾತಿಂದ ಆಗಲಿ ಯಾವುದೇ ನಮಗೆ ಅಮೌಂಟು ಬರೋಲ್ಲ. ಬಟ್ ಯೂಟ್ಯೂಬಿಂದ ಬರ್ತಾಯಿದೆ, ಅದೇನಿಲ್ಲ. ನಾನು ಮಾಡೋಂಥ 500 ರೂಪಾಯಿ ಖರ್ಚಿಗೆ ನಾನು ಬರೋದು 30 ರೂಪಾಯಿ ಬರುತ್ತೆ. ನೇರವಾಗಿ ನಿಮ್ಗೆ ಹೇಳ್ತೀನಿ, 500 ರೂಪಾಯಿ ಖರ್ಚಿಗೆ ಕೇವಲ 30 ರೂಪಾಯಿ ಬರುತ್ತೆ. ಅದು 30 ರೂಪಾಯಿ ತಗೊಂಡು ನಾನು ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ 1K ಯೂಸಿಗೆ ಕೇವಲ 30 ರೂಪಾಯಿ ನಮಗೆ ಮಾತ್ರ ಸಿಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಉಮೇಶ್ ಅವರು ಕಮೆಂಟ್ ಹಾಕಿದ್ದಾರೆ, ನಮಸ್ತೆ ಸರ್, ನಮಸ್ತೆ ಅಂತಲೇ ಹೇಳ್ತೀನಿ. ಮತ್ತು ನಾನು ವಸತಿ ನಿಗಮಕ್ಕೂ ಸಹ ಹೋಗಿ ಭೇಟಿ ಮಾಡಿ ಎಲ್ಲ ಹತ್ರ ವಿಷಯ ತಿಳ್ಕೊಂಡು ನಂತರ ನಿಮಗೆ ಆದಷ್ಟು ಮಾಹಿತಿ ನಾನು ಕೊಡ್ತೀನಿ. ಬಟ್ ನಾನು ಈಗ ಹೇಳೋದಿಷ್ಟೇ, ಬಿಳಿ ಒಬ್ಬರು ಕೇಳಿದರು, ಸರ್ ನಮಗೆ ತಾತ್ಕಾಲಿಕ ಹಂಚಿಕೆ ಪತ್ರ ಸುಮಾರು 2 ವರ್ಷ ಆಯಿತು ನಮಗೆ ಹಂಚಿಕೆ ಪತ್ರ ಕೊಟ್ಟು, ಬಟ್ ಈಗ ನಮಗೆ ಹಂಚಿಕೆ ಪತ್ರ ನಮ್ಮ ಹತ್ರ ಇಲ್ಲ, ಕಳೆದೋಗಿದೆ ಸರ್. ಒಂದು ಕೊಟ್ಟಿದ್ರೆ ಅವರು ಕಳೆದೋಗ್ಬಿಟ್ಟಿದೆ ಸರ್. ನಮಗೆ ಮತ್ತೆ ನಾವು ತಾಂಬೇಕು ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನಾವು ಹೋಗ್ಬೇಕಾ ಅಥವಾ ಅರ್ಜಿ ಕೊಡಬೇಕಾ ಅಲ್ಲಿ ಅಂತ ಕೇಳಿದ್ರು. ಅವ್ರು ಕೇಳಿರೋ ಪ್ರಶ್ನೆ ನಾನು ನಿಮಗೆ ಸಿಂಪಲಾಗಿ ಆನ್ಸರ್ ಕೊಡ್ತೀನಿ. ಏನು ನೀವು ಕೇಳಿರೋದು ತಾತ್ಕಾಲಿಕ ಹಂಚಿಕೆ ಪತ್ರಿಗೆ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ಅಲ್ಲಿ ಏನು ಪತ್ರ ಕೂಡ, ಲೆಟ್ರ್ ಕೂಡ ಅವಶ್ಯಕತೆ ಇಲ್ಲ. ನಿಮಗೆ ನೇರವಾಗಿ ನಿಮ್ಮ ಮೊಬೈಲ್ನಲ್ಲೇ ನೀವು ಪತ್ರನ ಡೌನ್ಲೋಡ್ ಮಾಡ್ಕೋಬೋದು. ಅದು ನಿಮಗೆ ನಾನು ಸುಮಾರು ನನ್ನ ಯೂಟ್ಯೂಬ್ ಚಾನಲ್ಗಳಲ್ಲಿ ನಾನೆಲ್ಲ ಅಪ್ಲೋಡ್ ಮಾಡಿದ್ದೀನಿ ಯಾವ ಥರ ಅಂತ. ಈಗ ವೆಬ್ಸೈಟು ಬಂದಾಗೋದ್ರಿಂದ ಅದು ತೋರ್ಸೋಕ್ಕಾಗಲ್ಲ. ಬಟ್ ನೀವೇನಿಲ್ಲ, ತಾತ್ಕಾಲಿಕ ವೆಬ್ಸೈಟ್ ಓಪನ್ ಆದಾಗ ತಾತ್ಕಾಲಿಕ ಹಂಚಿಕೆ ಪತ್ರ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ನಂಬರ್ ಹಾಕಿದರೆ ನಿಮಗೆ ಮೊಬೈಲ್ನಲ್ಲಿ ಒಂದು OTP ಬರುತ್ತೆ. ಆ OTP mention ಮಾಡಿದ್ರೆ ಸಾಕು, ನಿಮಗೆ ತಾತ್ಕಾಲಿಕ ಹಂಚಿಕೆ ಪತ್ರ ಓಪನ್ ಆಗುತ್ತೆ. ನೀವು ಅದು ಸ್ಕ್ರೀನ್ಶಾಟ್ ಆದರೂ ಹೊಡ್ಕೋಬೋದು, ಅದರ ಕಂಪ್ಯೂಟ್ರಲ್ಲಿ ಹೋಗಿ ಡೌನ್ಲೋಡ್ ಆದರೂ ಮಾಡ್ಕೋಬೋದು. ಇಷ್ಟು ನಿಮಗೆ ನಾನು ತಿಳಿಸ್ತೀನಿ. ಇಲ್ಲಿ ತಾತ್ಕಾಲಿಕ ಹಂಚಿಕೆ ಪತ್ರ ಇಲ್ಲಿ ನೀವೇನು ಹೋಗೋ ಅಂಥ ಅವಶ್ಯಕತೆ ಇಲ್ಲ. ನಿಮ್ಮ ಮೊಬೈಲ್ಗಳಲ್ಲಿ ಆಗಿರ್ಬೋದು, ಕಂಪ್ಯೂಟರಲ್ಲಾಗಲಿ ನೀವು ಆರಾಮಾಗಿ ಈಸಿಯಾಗಿ ತಕ್ಕೋಬೋದು ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ನೆಕ್ಸ್ಟು ನೀವು ಸುಮಾರು ಜನ ಇಲ್ಲಿ ನನಗೆ ಕಮೆಂಟ್ಗಳಲ್ಲಿ ನಾನು ಜಾಸ್ತಿ ಕೇಳ್ತಾಯಿದ್ರು, 1 BHK ಆಗಲಿ 2 BHK ಆಗಲಿ ನಿಮಗೆ ಒಂದು ಕಡೆ ಹೋದಾಗ ಏನಾರ ವಿಷಯಗಳು ನಿಮಗೆ ತೊಂದರೆ ಆಗೋದಾಗಲಿ ಏನಾರು ವಿಷಯಗಳು ಆಯ್ತವ ಅಂತ. ಇಲ್ಲಿ ಖಂಡಿತವಾಗಿ ನಾನು ಯಾವುದೇ ಕಾರಣಕ್ಕೂ ತೊಂದರೆ ಬಗ್ಗೆ ನಾನು ಮಾತಾಡಲ್ಲ. ಬಟ್ ಈಗ ನಾನು ಹೇಳೋದಿಷ್ಟೇ, ಏನೋ ಒಂದು ನಾನು ವಿಡಿಯೋ ಮಾಡ್ತಿರೋದು ಪ್ರತಿಯೊಂದು ಡೀಟೇಲ್ಸು ನಿಮಗೆ ನನ್ನ ಕೈಲಾದಷ್ಟು ಸಹಾಯ ಗೊತ್ತಿಲ್ಲದ ಅಂಥವ್ರಿಗೆ ನಾನು ಆದಷ್ಟು ಹೆಲ್ಪ್ ಮಾಡ್ತೀನಿ. ಬಟ್ ನಾನು ವಿಡಿಯೋ ಮಾಡುವಾಗಲೂ ಸಹ ನಿಮಗೆ ನಾನು ರೀಸೆಂಟಾಗಿ ಸುಮಾರು ಸಾರಿ ಜನಗಳು ಸಿಕ್ಕಿದ್ದಾರೆ, ಅಲ್ಲಿ ಸಹ ಕೇಳಿದ್ದಾರೆ, ನಾನು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಸರ್, ನಿಮ್ಮ ವಿಡಿಯೋ ಚೆನ್ನಾಗಿ ಬರ್ತಾಯಿದೆ, ಒಳ್ಳೆ ಮಾಹಿತಿ ಕೊಡ್ತೀರಾ ಅಂತಲೂ ಸಹ ಸುಮಾರು ಜನ ನನಗೆ ಫ್ಲ್ಯಾಟ್ ವಿಡಿಯೋ ಮಾಡೋಕ್ಕೆ ಹೋದಾಗ ತುಂಬ ಜನ ಮಾತಾಡ್ಸಿದ್ದಾರೆ. ಫ್ರೆಂಡ್, ಇಲ್ಲಿ ಅಷ್ಟೇ ನಾನು ಹೇಳೋದು. ಉಮೇಶ್ ಅವರು ನಮ್ಮನ್ನು ನಮಸ್ತೆ ಅಂತ ಹೇಳಿದ್ದಾರೆ. ನಮಸ್ತೆ ಉಮೇಶ್ ಅವರು, ನೀವು ಯಾವ ಕ್ಷೇತ್ರದಲ್ಲಿ ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ದೀರ 1 BHK ಫ್ಲ್ಯಾಟನ್ನು ಗೊತ್ತಿಲ್ಲ. ಫ್ರೆಂಡ್, ಈಗ ದೊಡ್ಡನಾಮಂಡಲದಲ್ಲಿ ಸದ್ಯದಲ್ಲೇ ನಾನು ಈಗ ರೀಸೆಂಟಾಗಿ ಏನೋ ವೀಡಿಯೋ ಸುಮಾರು ಮಾಡಿದ್ದೀನಿ, ನಂತರ ನಿಮಗೆ ಅಪ್ಲೋಡ್ ಮಾಡ್ತೀನಿ ಡೈಲಿ. ಫ್ರೆಂಡ್, ನಾನು ಆದಷ್ಟು 8 ಗಂಟೆ ಡೈಲಿ ನಾನು ಲೈವ್ ತಾಳಕ್ಕೆ ನಾನು ಇಚ್ಛೆ ಪಡ್ತೀನಿ. 8 ಗಂಟೆ ಮೇಲೆ ನೀವು ಏನೇ ಒಂದು ಸ್ವಲ್ಪ ಡೌಟ್ಸ್ ಕ್ವಶನ್ಗಳಿದ್ದರೆ ನೀವು ಕೇಳ್ಬೋದು. ನನ್ನ ಕೈಲಾದಷ್ಟು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ಅದೇ ಥರ 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK flat ಸುಮಾರು ನಮಗೆ ಗಾಣಿಗಳಿದ್ದು ಕೆಲಸ ನಡೀತಾ ಇದೆ ಅಂತ ಕೇಳಿದರು. ಗಾಣಿಗಳಿದ್ದು ಅದೇ ಥರ ನಡೀತಾ ಇಲ್ಲ. ನಂತರ ಇಲ್ಲಿ ಸುಮಾರು ಜನ ಈ ಕಡೆ ಕೇಳ್ತಾ ಇದ್ದಾರೆ, ಸರ್ ನಮಗೆ ನಾಗಸಂದ್ರ ಮತ್ತು ನನ್ನ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಅಂತ. ಖಂಡಿತವಾಗಿ ಆ ಕಡೆ ನಾನು ಹೋಗಿ ನಿಮಗೆ ಖಂಡಿತವಾಗಿ ನಾನು ಮಾಹಿತಿ ಕೊಡ್ತೀನಿ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ನಾನು ಕೊಟ್ಟೇ ಕೊಡ್ತೀನಿ ಅಂತಲೇ ತಿಳಿಸ್ತೀನಿ. ಇನ್ನು ಕಮೆಂಟ್ ಹಾಕೋರು ಆದಷ್ಟು ನೀವು ಕಮೆಂಟ್ಗಳು ಹಾಕಿದ್ರೆ ನಮಗೂ ಒಂದು ಲೈವ್ ತಗೊಂಡಾಗ ಕ್ವಶನ್ ಕೇಳೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ಸುಮಾರು ಜನ ಇಲ್ಲಿ ನೋಡ್ತೀರ, ಆಲ್ಮೋಸ್ಟ್ ನಾನು ಒಂದು 10 ನಿಮಿಷ ತಗೊಂಡ್ರೆ 300 400 ಜನನ ಜನ ನೋಡ್ತಾರೆ ಲೈವು. ಬಟ್ ಇಲ್ಲಿ ನಮಗೆ ಕಮೆಂಟು, ನೀವು ಕೇಳೋ ಕಮೆಂಟ್ ಏನಾದ್ರು ಇದ್ದರೆ ನೀವು ಕೇಳ್ಬೋದು ಅಂತಲೇ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೊಂದು ಕ್ವಶನ್ ಕೇಳಿದರು ಸುಮಾರು ಜನ, ಸರ್ಕಾರದವರು ನಮಗೆ ಆದಷ್ಟು ಬೇಗ ಕೊಡ್ತಾರೆ, ಲೇಟಾಗಿ ಕೊಡ್ತಾರೆ ಅಂತ. ಇದು ಸರ್ಕಾರಕ್ಕೆ ಬಿಟ್ಟಿರೋದು. ಯಾಕೆಂದರೆ ಇಲ್ಲಿ ಒಂದು ಸರ್ಕಾರದಿಂದ ಇನ್ನೊಂದು ಸರ್ಕಾರ 1 BHK flat ಏನು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡದ್ದು ನೋಡಬೇಕು, ಅದು ನೋಡಬೇಕು ಏನು ಮಾಡ್ತಾರೋ ಇನ್ನು ಮುಂದೆ. ಎಲೆಕ್ಷನ್ ಎಲ್ಲ ಮುಗೀತು, ನಂತರ ಇವರು ಏನು ನಮಗೆ ಕೊಡ್ತಾರೋ 1 BHK flat ಬಡವರಿಗೆ, ಅದು ಏನು ಮಾಡ್ತಾರೆ ನೋಡಬೇಕಾಗುತ್ತೆ. ಮತ್ತು ಇನ್ನು ಸುಮಾರು ಜನ ನಾವು ಕ್ಯಾನ್ಸಲ್ ಮಾಡ್ತೀವಿ ಸಹ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟಲ್ಲಿ ಕೇಳಿದರು. ಫ್ರೆಂಡ್, ನಾನು ಹೇಳೋದಿಷ್ಟೇ, ಸ್ವಲ್ಪ ತಾಳ್ಮೆಯಿಂದ ಇರಿ ಒಂದು ಸ್ವಲ್ಪ ದಿನ, ಆಮೇಲೆ ನಿಮ್ಮ ಚಾಯ್ಸ್ ಅದು. 1 BHK flat ಸುಮಾರು ಜನ ಕ್ಯಾನ್ಸಲ್ ಮಾಡ್ತೀವಿ ಅಂತಲೂ ಸಹ, ಅಮೌಂಟ್ ಬರುತ್ತಾ ಅಂತಲೂ ಸಹ ಕೇಳಿದ್ರು. ನೀವು ಕ್ಯಾನ್ಸಲ್ ಮಾಡಿದ್ರೆ ಅಮೌಂಟ್ ಬರುತ್ತೆ, ಮತ್ತೆ ಇದು ಅವಕಾಶ ಸಿಕ್ಕಲ್ಲ. ಬಟ್ ಇಲ್ಲಿ ಏನಪ್ಪ ಬೇಜಾರು ಅಂದರೆ ಜನಗಳಿಗೆ, ಒಂದು ನಾವು 50,000 1 ಲಕ್ಷ ರೂಪಾಯಿ ಕಟ್ಟಿ ಸುಮಾರು 2 ವರ್ಷ 2.5 ವರ್ಷಗಳ ಹತ್ತತ್ರ ಆಯಿತು, ನಮ್ಮ ಫ್ಲ್ಯಾಟ್ಗಳು ಕೊಟ್ಟಿಲ್ಲ ಸರ್ಕಾರದವರು ಅಂತ ತುಂಬ ಬೇಜಾರಾಗಿದ್ದಾರೆ. ಆ ಬೇಜಾರಕ್ಕೆ ಸುಮಾರು ಜನ ನಾವು ಕ್ಯಾನ್ಸಲ್ ಮಾಡ್ತೀವಿ ಫ್ಲ್ಯಾಟ್ಗಳು ಅಂತ ಮುಂದಾಗಿದ್ದಾರೆ. ಸುಮಾರು ಜನ ಇಲ್ಲಿ ಕೆಂಚಂಪುರದಲ್ಲಿ ನಾನು ವೀಡಿಯೋ ಮಾಡೋಕ್ಕೆ ಹೋದಾಗ ಅಲ್ಲಿ ಒಬ್ಬರು ಸಿಕ್ಕಿದ್ರು, ಸರ್ ನಾನು ಕ್ಯಾನ್ಸಲ್ ಮಾಡಿದ್ದೀನಿ, ಮತ್ತೆ ನಾನು ಅದನ್ನ ರಿಟರ್ನ್ ಪಡಿಬೋದಾ ಅಂತ ಅಂದರು. ಬಟ್ ಅಲ್ಲಿ ನೀವು ಕ್ಯಾನ್ಸಲ್ ಮಾಡಿ ಸ್ವಲ್ಪ ದಿನದಲ್ಲೇ ಹೋಗಿ ವಿಚಾರಿಸಿದ್ರೆ ಏನೋ ಮಾಡ್ಬೋದು. ಬಟ್ ಅಲ್ಲೇ ಬೇರೆ ಕಡೆ ಅದು ಇನ್ನೊಂದು ಕಡೆ ಹೋದಾಗ ಅಪ್ಲಿಕೇಶನ್ ಅದು ಖಂಡಿತ ಆಗಲ್ಲ. ಬಟ್ ಅವ್ರು ಈಗ ನೊಂದ್ಕೊತಾ ಇದ್ದಾರೆ. ಅವ್ರು ಸಿಕ್ಕಿದ್ರು ನಮಗೆ, ಸರ್ ನಾವು ಕ್ಯಾನ್ಸಲ್ ಬೇಡ ಅಂತೇಳಿ ಮಾಡಿಬಿಟ್ಟು ಸಡನ್ಲಿ ಈಗ ಮತ್ತೆ ನಮಗೆ ಫ್ಲ್ಯಾಟು ಸಿಗ್ತೈತೆ ಅನ್ನುವಂಥ ಕೆಂಚನಪುರದಲ್ಲಿ ತುಂಬ ಬೇಜಾರಲ್ಲೇ ಸಹ ನಮಗೆ ತಿಳಿಸಿದ್ರು. ಆ ಥರ ನೀವು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಏನೋ ಒಂದು ಸಿಟ್ಟಲ್ಲಿ ಕ್ಯಾನ್ಸಲ್ ಮಾಡ್ತೀರಾ, ನಂತರ ಅದು ಫ್ಲ್ಯಾಟು ಬೇಕು ಅಂದಾಗ ಮತ್ತೊಮ್ಮೆ ನೀವು ಅರ್ಜಿ ಹಾಕಿ ತಾಳೋದು ಕಷ್ಟ ಆಗುತ್ತೆ ಆ ಜಾಗದಲ್ಲಿ. ಬಟ್ ಸ್ವಲ್ಪ ದಿನ ವೆಯ್ಟ್ ಮಾಡಿ, ದಯವಿಟ್ಟು ಕ್ಯಾನ್ಸಲ್ ಮಾಡೋ ಅಂಥವ್ರು ಆ ಥರ ಬಿದ್ದು ಕ್ಯಾನ್ಸಲ್ ಮಾಡಬೇಡಿ, ಸ್ವಲ್ಪ ದಿನ ವೆಯ್ಟ್ ಮಾಡಿ. ಸರ್ಕಾರ ರೇಟ್ ಕಮ್ಮಿ ಮಾಡುತ್ತೋ ಅಥವಾ ಏನು ಮಾಡುತ್ತೆ ಅಂತ ಒಂದು ಸ್ವಲ್ಪ ಕಾದು ನೋಡಬೇಕಾಗುತ್ತೆ ಅಂತ ನಿಮಗೆ ನಾನು ತಿಳಿಸ್ತೀನಿ. ಅದೇ ಥರ ಇತ್ತೀಚಿನ ದಿನಗಳಲ್ಲೂ ಆಯ್ತು ಸರ್, ಮನೋಜ್ ದೇಶಪತಿಯವರೇ, ಆಯ್ ಅವರೇ ಅಂತಲೇ ತಿಳಿಸ್ತೀನಿ. ನೀವು ಯಾವ ಫ್ಲ್ಯಾಟ್ ಬುಕ್ ಮಾಡಿದ್ದೀರ ಸರ್? ಯಾವ ಕಡೆ ಬುಕ್ ಮಾಡಿದ್ದೀರ ಗೊತ್ತಾಯ್ತಿಲ್ಲ.
ಓಕೆ, ಆಯ್ತು ಸರ್ ಅಂತ ಕೊಟ್ಟಿದ್ರೆ ಆಯ್ತು ಸರ್ ನಿಮಗೆ ಹೇಳ್ತೀನಿ. ಮತ್ತು ನಿಮಗೆ ಏನು ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನ ಏನು 2 BHK flat ಗೂಳಿ ಮಂಡಳದಾಗಿರ್ಬೋದು, ಗೂಳಿ ಮಂಡಳ ಅಲ್ಲೇ ರಿಜಿಸ್ಟ್ರೇಷನ್ ಕಟ್ತೀವಿ, ಅಮೌಂಟ್ ನೇರವಾಗಿ ಕಟ್ಟೋರು ಸುಮಾರು ಜನ ಇದ್ದಾರೆ, ಕಟ್ಟಿದ್ದಾರೆ. 2 BHK flat K Narayanapura ಹತ್ತತ್ರ ಇನ್ನೇನೋ ಸ್ವಲ್ಪದಲ್ಲಿ ಅದು ಫಿನಿಶಿಂಗ್ ಆಗುತ್ತೆ. ಕೆ ನಾರಾಯಣಪುರ ಸದ್ಯದಲ್ಲಿ ಅವೆರಡೇ ಈಗ ಗೂಳಿ ಮಂಡಳ ರಿಜಿಸ್ಟ್ರೇಷನ್ ಕರೆದಿದೆ, ಅದು ಗೊತ್ತು ಮಾಡಿಸ್ಕೊತಾ ಇದ್ದಾರೆ. ಓಕೆ, ನೆಕ್ಸ್ಟು ಕೆ ನಾರಾಯಣಪುರ ಆಗ್ಬೋದು. ಈಗ ಏನು ಕೆ ನಾರಾಯಣಪುರ ಕೆ ಪುರಂ ಹತ್ರ ಇದೆಯೋ ಅದು 2 BHK flat ಸಹ ರೆಡಿ ಆಯ್ತದೆ. ಆಲ್ಮೋಸ್ಟು 80% ಆಗಿದೆ. ಇನ್ನು ಸ್ವಲ್ಪದಲ್ಲಿ ಮಾಡಿದ್ರೆ ಅದು 2 BHK flat ಅದನ್ನು ಸಹ ರಿಜಿಸ್ಟ್ರೇಷನ್ ಕರಿಬೋದು. ಅದೇ ಥರ 1 BHKದು ಇನ್ನು ಸುಮಾರು ಇಲ್ಲೇನು ಇದಿರ್ಬೋದು, ಕುಕ್ನಳ್ಳಿ ಆಗಿರ್ಬೋದು, ಅದು ಸಹ ಹತ್ತತ್ರ ಆಗಿದೆ. ಸುಮಾರು ಇದ್ದಾವೆ. ಇನ್ನು ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ಅದು ಸಹ. ನಂತರ ಈಗ ಸದ್ಯದಲ್ಲೇ ಎಲೆಕ್ಷನ್ ರಿಸಲ್ಟ್ ಬರಬೇಕು. ಏನೋ ಜೂನು 2ನೇ ತಾರೀಕು ರಿಸಲ್ಟ್ ಬರುತ್ತೆ, ಅದು ಆಗುತ್ತೆ. ಮತ್ತು ನೀವೇನೇ ಒಂದು ಅಂಥಗನ ಜಾಸ್ತಿ ಏನೋ ನಾವು ಹೇಳೋಕ್ಕಾಗಲ್ಲ. ಒಂದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಸದ್ಯದಲ್ಲಿ ನಾನು ಹೇಳೋದಿಷ್ಟೇ, ಕ್ಯಾನ್ಸಲ್ ಮಾಡೋ ಅಂಥವ್ರು ದಯವಿಟ್ಟು ದುಡುಕ್ಬೇಡ್ರಿ, ಸ್ವಲ್ಪ ವೆಯ್ಟ್ ಮಾಡಿ. ಎಲ್ಲ ಎಲೆಕ್ಷನ್ ಮುಗಿದು ಒಂದು ತಿಂಗಳು 2 ತಿಂಗಳು ಆಗಬೇಕು. ಎಲೆಕ್ಷನ್ ಮುಗಿತೆ ನಿಧಾನ ಏಕ್ದಮ್ ಕೊಡೋಲ್ಲ ಅವರು. ಯಾಕೆಂದರೆ ಅದು ಇನ್ನೊಂದು ಕಡೆ ಹೋಗಿ ಮೀಟಿಂಗ್ ಕರೆದು ಮುಖ್ಯಮಂತ್ರಿ ಹತ್ರ ಎಲ್ಲ ಮೀಟಿಂಗ್ ಕರೆದು ಅವೆಲ್ಲ ಏನು ಮಾಡ್ತಾರೋ, ಕಮ್ಮಿ ಮಾಡ್ತಾ ಇಲ್ವೋ ಅನ್ನೋದು ಕನ್ಫರ್ಮಾಗಿ ಇನ್ನೂ ಸ್ವಲ್ಪ ದಿನ ಕಾಲಾವಕಾಶ ಬೇಕಾಗುತ್ತೆ ಅಂತಲೇ ನಾನು ತಿಳಿಸ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಸರ್ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಮನೋಜ್ ದೇಸಾಯಿ ಪತಿಯವರೇ, ನೀವು ಏನು ಹಾಯ್ ಅಂತ ಹಾಕಿದ್ರಿ, ನೆಕ್ಸ್ಟ್ ಏನು ಕಮೆಂಟ್ ಹಾಕಿಲ್ಲ. ನಿಮ್ಮದು ಸಹ ಹಾಯ್, thanks, ನಮಸ್ಕಾರ.